This year,
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಫೆಬ್ರವರಿ ಟ್ವೆಂಟಿ ಸೆವೆಂತು ನಾನು ಹುಟ್ಟಿದಂಥ ದಿನ. ಇವತ್ತು ನನಗೆ ತುಂಬಾ surprise ಕೊಟ್ಬಿಟ್ರು ಹಸ್ಬೆಂಡ್ ಮತ್ತು ಮಕ್ಕಳು. ಹಾಗೆ ಏನೆಲ್ಲ ಗಿಫ್ಟ್ಸ್ ಕೊಟ್ಟರು ಇವೆಲ್ಲವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲ ಹೋದ್ವಿ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ರಸಮು, ಬೀಟ್ರೂಟ್ ಸಾಂಬಾರು ಮತ್ತು ಅರಿಶಿಣದ ಗೊಜ್ಜು ಮಾಡಿದ್ದೆ. ಅರಿಶಿಣದ ಗೊಜ್ಜಂತೂ ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದು ಹಸಿ ಅರಿಶಿಣದಿಂದ ಮಾಡಿದಂಥ ಗೊಜ್ಜು.
ಹ್ಯಾಪಿ ಬರ್ಡೇ ಅಮ್ಮ. ಚೆರಿ ಮೂರು ಚೆರಿ ಇದ್ದು ಅರಿಶಿ ನಂಗೊಂದು.
ಅಲ್ಲಿ ಅಲ್ಲಿ
Birthday to you.
Happy birthday to you.
Happy birthday to you.
Happy birthday, happy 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 birthday to you.
Happy birthday to dear ಅಮ್ಮ. Happy birthday to me.
May God bless you.
May God bless you. Oh, may God bless you. Happy birthday. Dear cake. Mm.
Small piece.
Pineapple.
ಚಲೋ ಇದೆ ಕೇಕು.
Happy birthday.
Small piece.
Cherry ತಿಂತಿಲ್ಲ ಯಾರು? ಇಲ್ಲ. ತಿಂತ ತಿಂತ. ಅಮ್ಮ ಚಲ್ಕ ಮುಟ್ಟಿಯಲ್ಲೇ.
ನೋಡು, ಅಮ್ಮಂಗೆ ಬರ್ಡೇ ಸ್ವಲ್ಪ ಇಡೋಣ.
ಈ ಕ್ರೀಮಲ್ಲಿ ಇಡೋ, ಈ ಕ್ರೀಮಲ್ಲಿ ನೋಡಿ ಎಷ್ಟು ಈಸಿಯಾಗಿದೆ.
ಅದೇ ನೀವು.
ಶೃಂಗಾರ ಶೃಂಗಾರ ಮಾಡಿ ಬಂಗಾರ ಮಾಡಿ ಅಂತ ಹೇಳುತ್ತೆ.
ಶೃಂಗಾರ. ಜಾಸ್ತಿ ಹಚ್ತೇನೆ, ಸ್ವಲ್ಪ.
ಹ್ಮ್.
ಇಲ್ಲಿ ಸೈಡಲ್ಲಿ ಇಪ್ಪ ಕ್ರೀಮ್ ಎಲ್ಲ ಹಚ್ಚೋದು ನಾನು. ಅಪ್ಪ ಇಡೀ ಕೇಕ್
ನೀ ಮೂಗಿ ಮೂಗಿ
ಕ್ಲೌನ್ ಆಗುತ್ತೆ.
ಚಲೋ ಕಾಣ್.
ಹಿಂಗೆ ಮಾಲಿಗೆ ಬಾ, ಮಜಾ ಇತ್ತು. ಇವಾಗ ಕೇಕ್ ತಿಂತು.
ಆರುಷಿ ಮೇಕಪ್ ಮಾಡ್ಕೊಟ್ಟಿದ್ದ,
ನಾನಪ್ಪ.
ಫುಲ್ ಕೇಕ್ ಮೇಕಪ್. ನೋಡು, ಒಬ್ಬನೇ ಕುತ್ಕ ಇಳಿಸ್ತು. ಶುಗರ್ ಬೇಬಿ This cherry ಎಲ್ಲ ನನಗೆ.
ಕೇಕ್ ಇಳಿಸು ಮೊನ್ನೆ ನಂಬರ್.
ಸೊ
ನಂಗೆ ಇಷ್ಟ.
ಎಲ್ಲೋದ್ರೂ ಅಕ್ಕ ಕೇಕ್ ಕೊಡಿ ಹೇಳ್ತಾರ.
ಅದು ನಾ ಕೇಕ್ ತಿನ್ಸ್ತಿಲ್ಲ ಗೊತ್ತಿದ್ದ ಕಷ್ಟ ತಾನೇ ತಿನ್ಸು ಅಲ್ವಾ ಅಂತ.
ಯಾರ ಮನೆಗಾದ್ರೂ ಅಕ್ಕ ಕೇಕ್ ಕೊಡಿ.
ಯಾರು?
ರೀಸನ್ ಆರುಷಿ ಅಮ್ಮಂಗೆ ಪೈನಾಪಲ್ ಅಂತ ಕರೀತಾರೆ. So here we go, pineapple.
ಆರುಷಿಗಳಿಗೆ ಒಂದೊಂದು ಹೆಸರು ಕರ್ತದೆ. ಅಮ್ಮ ಇರೋದು ಬಿಟ್ಟು ಬೇರೆ ಎಲ್ಲ ಹೆಸರು ಇರ್ತದೆ.
ಎಂತೆಂಥ ಸೆನ್ಸ್ ಸೆನ್ಸ್ ಇಲ್ಲಾಗಿದೆ ಹೆಸರು.
ಚಟು ಮಜು.
ಅಮ್ಮ is like our best friend.
Bye bye.
Arshi
ಇದೇ ಜಾಸ್ತಿ ಆಯ್ತು ನೋಡಿ.
ಸ್ವಲ್ಪ ಜಾಸ್ತಿ ಆಗುತ್ತು. ಓಕೆ, ಫೋಟೋ.
ಈಗ ಆರುಷಿ ಕೇಕ್ ಎಲ್ಲ ಖಾಲಿ ಮಾಡೋಂಗಿದ್ದಿದೆ.
ನೋ, ಇಷ್ಟೆಲ್ಲ ಕೇಕ್ ಎಲ್ಲ.
ನಮ್ಮನೇಲಿ ಕೇಕ್ ತಿಂದು ಅಂದರೆ ಅಪ್ಪ ಅರುಷಿ ಇಬ್ಬರೇ ಜಾಸ್ತಿ, ನಾ ತಿಂತಿಲ್ಲ ಅಷ್ಟು.
ನೀನು Sugar baby.
I like the chips. Chips ನನ್ನ ಫೇವ್ರೆಟ್.
ನಾನು
ಆಗ್ಲೇ ಆರುಷಿ ಜ್ಯೂಸು ಕುಡ್ದಾಗ
ಈಗ ಎಲ್ಲ ಅದು ಎಲ್ಲ ಸ್ಟಾರ್ಟಿಂಗ್ ಇದು ಮಾಡೋದು.
ಹಾಂ
ಫೋಟೋ ತೆಗ್ಸ್ಕೊಂಡು ಹೋಗಪ್ಪ ನಾವು.
ಚಿಪ್ಸ್ ತಿನ್ಬ.
ಚಿಪ್ಸ್ ಆಮೇಲೆ ತಿಂಬ, it's okay.
ಹ್ಞೂ ಫೋಟೋ
Shoot normal photos we are gonna take some ಅದು ಮೆಮೊರಿ.
ಬಲ್ಲ.
ಬರ್ಲಾಕ
ನೀವು ಬರಾಗಿದ್ರೆ ಇನ್ಕಮ್.
ಆ ಒಂಥರ ಟೇಸ್ಟ್. ಅಕ್ಕ ತಂಗಿ ಇಬ್ರು ನೋಡಿ ರೆಡಿಯಾಗಿ ಹೊರಟು ನಿಂತಿದ್ದಾರೆ.
ಅಮ್ಮಂಗೆ ಏನಾದ್ರು ಗಿಫ್ಟ್ ಕೊಡ್ಸೋಣ ಅಂತ ಅನ್ಕೊಂಡಿದ್ವಿ. ಮಾಲಿಗೆ ಹೋಗ್ತಾ ಇದ್ದೀವಿ, ಸೊ ಅಲ್ಲೇ ನೋಡುವ.
ಬಾಯ್ ಬಾಯ್.
ಅವಳಿಗೆ ತಿನ್ನೋದ್ರಲ್ಲಿ ಬಿಸಿ.
ಏನು ತಿಂತಿದ್ದೆ ಸುಮ್ಮನೆ?
ಕೇಕ್ ಮುಗತ್ತಿಗೆ ಚಿಪ್ಸು, ಸ್ವೀಟ್ ಮುಗತ್ತು ಖಾರ ಅರಶಿದು. ಹಸ್ಬೆಂಡ್ ಎಲ್ಲ ಹೊರಗಡೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿಗೆ ಅಂತ ಗೊತ್ತಿಲ್ಲ, ಹೋದ್ಮೇಲೆ ನೋಡಬೇಕು ಎಲ್ಲಿಗೆ ಅಂತ. ನನಗೆ ಸರ್ಪ್ರೈಸ್ ಅದು. ಆಗಲೇ ಅವ್ರು ಕಾರಲ್ಲಿ ಹೋಗಿ ಕೂತಿದ್ದಾರೆ, ನಾನು ಹೋಗ್ಬೇಕಷ್ಟೇ ಈಗ. ಅಪ್ಪ ಮಕ್ಕಳೆಲ್ಲ ಆಗಲೇ ಹೋಗಿ ಕೂತಿದ್ದಾರೆ. ನಾನು ಎಲ್ಲಿಗೆ
ಬಾ, ನಿಂಗೆ ಸರ್ಪ್ರೈಸ್ ಮಾಡುವ, ಸರ್ಪ್ರೈಸ್ ವಿಸಿಟ್.
ಈಗ ಸರ್ಪ್ರೈಸ್ ಅಂತೇಳಿ ಜ್ಯುವೆಲರ್ಸ್ ಕರ್ಕೊಂಡು ಬಂದಿದ್ದಾರೆ. ಇವಾಗ ಭೀಮಾ ಕರ್ಕೊಂಡು ಬಂದಿದ್ದಾರೆ ನನಗೆ ಸರ್ಪ್ರೈಸ್ ಕೊಡ್ತೀನಿ ಅಂತೇಳಿ.
ಬುಷ್ ಬುಷ್.
ಏನು ಅಂತ ಗೊತ್ತಿಲ್ಲ, ನೋಡೋಣ ಏನ್ ಸಿಗತ್ತೆ ಅಂತೇಳಿ. ಬಾರೀಕಾಯ್ತು ಬಾಗ್ಲ.
ಇದು
ಚಂದಾಗಿ ಇದ್ರೆ ಓಕೆ.
ಇದು ಒಂಥರ ಚೆನ್ನಾಗಿದೆ,
ಅದೇ ಅದೇ ಎಷ್ಟು ಅದೇ ತೋರಿಸ್ತಾರೆ. ಇದರಿಂದ ಸೆಲೆಕ್ಟ್ ಮಾಡೋದು.
ಇದು ಚೆನ್ನಾಗಿದೆ.
ಹಾಂ, ಅದು ಚಂದ ಇದ್ದು. ಇದೆಲ್ಲ ಅದು ಒಂದು ತಗೊಳ್ಳುವ
ಹಾಕೊಂಡು ನೋಡಿದ್ಯಾ? ಹಾಕೊಂಡು ನೋಡ್ಬಿಟ್ಟಿಯಾ?
ಹಾ,
ನೋಡಿ, ನಿಂಗೆ ಈ ಥರದ್ದೆಲ್ಲ ಇಷ್ಟ ಉಂಟು.
Oh yeah.
ಆ ಥರದ್ದು ಸೇಮ್ ಸೇಮ್ ಇದು ಬೇಡ.
ಅಲ್ಲಿ ಹಾಕಿ ನೋಡಿ, ಚಂದ ಉಂಟು.
ಆ ಡೈಲಿ ಚೆನ್ನಾಗ್ತಿಲ್ಲ ಮಲಗದಾಗೆಲ್ಲ. ಹಾ, ಮಲಗದಾಗೆಲ್ಲ ಅದು ಚೆನ್ನಾಗಲ್ಲ.
ಖುಷಿ.
ಹ್ಮ್
ಇವಾಗ ಮಾಲಿಗೆ ಕರ್ಕೊಂಡು ಬಂದಿದ್ದಾರೆ, ಅಲ್ಲೆಲ್ಲ ಮುಗೀತು. ಇಲ್ಲೇನಿದೆ ಗೊತ್ತಿಲ್ಲ. ಅಲ್ಲಿ ನನಗೆ ಗೋಲ್ಡ್ ಕೊಡ್ಸಿದ್ರು, ಈಗ ಇಲ್ಲಿಗೆ ಬಂದಿದ್ದೀವಿ.
ಅಲ್ಲ, ಈಗ ಸ್ಟಾರ್ಟಿಂಗ್ ಬರಲಿಲ್ಲ.
ಹಾಂ, ಫಸ್ಟ್ ನಡಿವಾ, ಫಸ್ಟ್ ತಗೊಂಬ. ಅಮ್ಮ ಜಾಕಿಲ್ ತಗೋತೇನೆ. ಎಲ್ ಬೇಕು ಬಟ್ಟೆ?
Chocolate.
You have one thousand five hundred budget from us.
Yeah.
ನನ್ ನನ್ ಸಪ್ರೇಟ್, ಅರ್ಷಿ ಸಪ್ರೇಟ್.
ಸ್ವಲ್ಪ ನಾನು
ಸೋಚ್ ಸೋಚ್ ಸ್ವಲ್ಪ ನಮ್ಮ ಔಕಾತ್ಗೆ ಬಹಾರ್ ಟೈಪ್ ಇದ್ದು ನೋಡು.
ಅವರ
ಮಕ್ಕಳು ಏನೋ ಗಿಫ್ಟ್ ಎಲ್ಲ ಕೊಡ್ತೆ ಅಂತಿದ್ದಾರೆ.
ನನ್ನ ಫೇಸ್ ಟ್ರ್ಯಾಕ್ ಮಾಡ್ತಿದ್ದವಳು.
ಮಕ್ಕಳು ಕೂಡ ಗಿಫ್ಟ್ ಎಲ್ಲ ಕೊಡಿಸ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ ಏನ್ ಕೊಡಿಸ್ತಾರೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರಲ್ವಾ.
ಶಾರ್ಟ್ಸ್ ಹಾಕ ಬೈನ್ನುವ
ಅರ್ಶಿ ಚಳಿ ಆಗ್ತಿದೆ ಮತ್ತ ಡ್ರೆಸ್ ಹಾಕ್ಲಕ್ಕರ್ ಹೇಳಿದೆ ನಾನು ನಿಂಗೆ
ಚುಪ್ಪ ನಾವು ಪಡ್ಕತ್ತಿತ್ತು.
ನೀ ಹೇಳಿದ್ದಿಲ್ಲ ಸುಳ್ಳು.
ಅಂತ ಹೇಳಿದ್ನಿಲ್ಲ, ಕೂದಲು ಮುಂದೆ ಹಾಕೊಂಡಿದ್ದೆ.
ಮೂವಿಗೆ ಹೋಗ್ಲಕ್ಕಾಯ್ತು, ಬಟ್ ಆರುಷಿಗೆ ಸ್ಕೂಲ್
ಅರ್ಶಿಗೆ ಅಂತ
ಸ್ಕೂಲ್ ಆಮೇಲೆ. ಹರ್ಷಿ ಫಸ್ಟ್ ಬಟ್ಟೆ ಬಟ್ಟೆ ಚಾಯ್ಸ್.
ಅರ್ಶಿ ಕಡೆಗೆ ಕಡೆ ಲಾಸ್ಟಿಗೆ ಅಯ್ಯೋ ಹೌಸ್ಫುಲ್
ಈಗಲೇ
ಹರ್ಷಿ ಇವಾಗಷ್ಟೇ ಚಿಪ್ಸ್ ಅರ್ಧಕ್ಕರ್ಧ ಖಾಲಿ ಮಾಡಿ.
ಕಡೆ ಬಟ್ಟೆ ಅಂಗಡಿ ಬಾಲ್ ಹಾಕ
ಇಲ್ಲ ಪ್ಲೀಸ್.
ಹರ್ಷಿ ಬಟ್ಟೆ ಕ್ಲೋಸ್ ಮಾಡ್ತಾ.
ತಿನ್ಕೊ ಹೋಗ್ಲಿ ಹಂಗೂ.
ಆರುಷಿಯ ಡೋನೇಟ್ ಮೇರೆಗೆ ಇಲ್ಲಿ ಫಸ್ಟ್ ತಿಂತಾ ಇದ್ದೆ.
ಬ್ಯಾಟಿಂಗ್
ಆಲ್ರೆಡಿ ಒಂದು ಫುಲ್ ಖಾಲಿ ಆಗುತ್ತೆ, ಎಲ್ಲ ಅರ್ಧ ಅರ್ಧ ಖಾಲಿ ಆಗಿದೆ. ಸೊ
ಇಲ್ಲಿ ಮಾಲಲ್ಲಿ ನೆಕ್ಲೆಸ್ ಮತ್ತು ಚೈನ್ಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಇದನ್ನು ಕೂಡ ಕೊಡಿಸ್ದೆ ಅಂತ ಹೇಳ್ತಾಯಿದ್ರು. ನಾನು ಬೇಡ ಅಂತಂದೆ. ಈಗಾಗಲೇ ಸುಮಾರೆಲ್ಲ ಕೊಡಿಸಿದ್ದಾಯಿತು, ಮತ್ತೆ ಇವೆಲ್ಲ ಬೇಡ ಅಂತ ಹೇಳಿದೆ. ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇನ್ನೊಂದು ಸರಿ ತೊಗೊಂಡ್ರಾಯಿತು ಅಂತ ಹೇಳ್ಬಿಟ್ಟು ಬಂದೆ. ರೇಟು ಕೂಡ ತುಂಬಾ ಚೆನ್ನಾಗಿದೆ.
ನಂಗೂ ಕೊಡ್ಸೋದು ಅಮ್ಮ ತಗತ್ತೆ ಹೇಳಿದ್ದೇನೆ. ಸೊ ಇದು ಕೊಡ್ಸುವ, ಇಲ್ಲಿ ಈ ಥರದ್ದು ಕೊಡ್ಸುವ.
ಅದೆಲ್ಲ ಹಾಕತ್ನಿಲ್ಲ
ನೀನೇ ಹೇಳ್ದೆ ಅಮ್ಮ, ಒಪ್ಕೊಂಡೆ ನೀನು ನಂಗೂ ಕೊಡ್ಸೋದು ತಗತ್ತೆ. ಸೊ ಯಾರು must should
ನಾ ಹಾಯ್ಕೊಂಬಂತ ಬಟ್ಟೆ
ಆತರ ನಿನ್ಗೆ ಜೀನ್ಸಿಗೆ ಹಾಕೋ ಟಾಪ್ಸ್ ಕೊಡು.
abide by your words.
ಮಾಡಿ
Okay,
ಇದನ್ನ ನೋಡ್ಕೋಬೇಕು ನಿಂಗಲ್ಲಿ ಹೋಗಿ.
ನಂಗೂ ನಂಗೆ ಆರಿಸ್ತೀರಿ.
ಕಿಚನ್ ಮನೆಗೆ
ಹೆಂಗಾದ್ರೆ ಒಳ್ಳೆ
ಕಿಚನ್ ಇದು ಎಲ್ಲ ಡೆಕೋರೇಟ್ ಮಾಡೋದು.
ಆಮೇಲೆ ನೋಡೋದು, ಆಮೇಲೆ ಅಲ್ವಾ?
ಹ್ಞೂ okay, will first go for the shopping.
decorate ಆಮೇಲೆ ಬರೋದು ಇಲ್ಲ.
ಇದು ಇದು ಹಾಕತಿ, ಇದು ಕೊಡಿಸ್ತಾ ಹಾಕತಿ.
ಅಯ್ಯೋ ಬೇಡ,
ಅದಕ್ಕೆ ಚಂದ ಇದ್ದಲ್ಲ ಅವ.
ಡ್ರೆಸ್ ನಂಗೆ ಇಷ್ಟ ಆಗೋದು.
Okay,
ಎಲ್ಲಿದು section women
will search for something.
Size
ಮನ್ ಮೇಲೆ ಮರ್ಸಿ ತೋರಿಸ್ಬಿಟ್ಟು ಯಾವ್ದಾರ ಒಂದು ಚೆನ್ನಾಗಿರೋದು ಹುಡುಕ್ತಾ ಇದ್ವಿ. ಕಾಂಪಿಟೇಷನ್ ಇಡೋದು ಆರುಷ್ ಆರುಷ್ ಎಲ್ಲದು ಯಾರು ಚಂದ ಮಾಡಿ ಆರಿಸ್ತಾರೆ.
ಆರತಿ ಯಾರ್ದು ನೀನು ಆರತಿಲ್ಲ
ಹ್ಞೂ ಅರೆ ನೀ ಎಂಡಿಂಗಲ್ಲಿ ಇಬ್ಬರದು ಚಲೋ ಇದ್ದು ಹೇಳ್ತೆ. ಸೊ it's a waste.
ಹಂಗೆ ಅಷ್ಟಿಲ್ಲ, ನಂಗೆ ಇಷ್ಟ ಎಷ್ಟು ಚಲೋ ಇದ್ದು ಹೇಳ್ತೀನಿ ನಾನು.
ಹೌದಾ?
ಎಷ್ಟಾಗಿದ್ರೆ ನಂಗೆ ಇದು ಬೇಡ.
ಹಂಗಾರೆ ನನ್ನ ಪರವಾಗಿ ನೀನೇ ಆರಿಸ್ಕೊವಳು, ಇಷ್ಟ ಆಯ್ತು.
ಆ ಟಾಪ್ ಅದು ರೆಡ್ ಕಲರ್
ಓಕೆ, ನಾನು ನೋಡ್ತೀನಿ. ಇದು ಇಟ್ಕೊ, ಫೋನ್ ಇಟ್ಕೊ, ಇಲ್ಲಿ ಸರ್ಚ್. ಇದು ಚಂದಿಲ್ಲ ಅಮ್ಮ ಆ್ಯಕ್ಚುಲಿ ಹೇಳ.
ಚಲೋ ಇಲ್ಲ, ಇದೊಂಥರ ಸಿನ್ ಇದು ಸಿಂಥೆಟಿಕ್ ತರ ಇದೆ.
ಇದೊಂಥರ ಲೈಕ್ ಒಂದೇ ಮೋನೋಕ್ರೊಮ್ಯಾಟಿಕ್ ಚಲೋ ಇದೆ. ಸ್ವಲ್ಪ ಡಿಸೈನ್ ಇದು ಚಂದ ಇದು ಇದು ಚಂದ ಇದು
ನೈಟ್ ಡ್ರೆಸ್ ಆಗಿದೆ. ಏ ನಂಗೆ ಈ ತರನೇ ಇಷ್ಟ ಅಲ್ಲ. ಎಲ್ಲಿ ಇದ್ರೆ
ಚಂದ ಆಕ್ಚುಲಿ ಚಂದ ಕಾಣಿಸ್ತದೆ. ಹಿಂಗಿದೆ ಇದ್ದಲ್ದ ನಿನ್ನ ಹತ್ರ?
ಫಿಶ್ ಇದ್ ನೋಡು ನನ್ನ ರಾಶಿ.
ಅದೆಲ್ಲ ಬೇಡ. ಶಿ ಬ್ಯಾಗ್ ಕೊಡ್ಸ್ಬಿಟ್ರೆ ಹಂಗೆ ನಿಂಗೆ ಬ್ಯಾಗ್ ಅಡ್ಡಿಲ್ಲ.
ಬ್ಯಾಗ್ ಸಿಕ್ಕಾಪಟ್ಟೆ ಇದ್ದು ಬೇಡಯಪ್ಪ. ಲೋಲಾ ಮತ್ತು ನನ್ನ ಮೂರು ಬ್ಯಾಗು, ಶ್ರೀಧರ್ ಮೋಹನ್ ಬ್ಯಾಗು, ಅಜ್ಜ ಅಯ್ಯೋದ ತಂದದ್ದು, ಕುಮಾರ್ ಮೋಹನ್ ಎಲ್ಲ ಬ್ಯಾಗ್ಗಳು ಜಾಸ್ತಿ ಇತ್ತು.
ಚಪ್ಪಲಿ ಚಲೋ ಇದೆ ಒಂಥರ, not good. This is nice. ಸರಿ, ಇದು ನೋಡು, ಈ ಕಲರ್ ಚಂದ ಐತಿ,
ಓಕೆ,
ಚಂದ ಇದಲ್ದ? ಶಾರ್ಟ್ ಲಿಸ್ಟ್ ಇಟ್ಕೊ.
ಹ್ಮ್ ಆ ಕಲರ್ ಇಲ್ಲ ನಾನು ಆರು ಸೂ ದೊಡ್ಡ
ಅದೇ ಇದು ರಾಶಿ ಆ್ಯಕ್ಚುಲಿ ಚಂದ. ಮನುಷ್ಯ ಹೆಂಗಿಡು, ಹೆಂಗೆ ಕಾಣಿಸ್ತು, ಚಂದ ಕಾಣಿಸ್ತು.
ಚಲೋ ಕಾಣಿಸ್ತಾ.
ಹ್ಞೂ ಇದು ಇಟ್ಕೊಂಡಿಪ್ಪ Short list.
ಅದಿರ್ಲಿ.
ನನ್ನ ಬಜೆಟಲ್ಲಿ ಇದೆ, ಇಲ್ಲೇ ಇದೆ.
ಹೌದಾ? ಎಷ್ಟು
ಒನ್ ತೌಸಂಡ್ ಫೋರ್ ನೈಂಟಿ ಅಂತ
ನನ್ನ ಬಜೆಟಲ್ಲಿ ಇದ್ದು ಅಂದ್ರೆ
ತಡಿ, ಒನ್ ತೌಸಂಡ್ ಫೋರ್ ಹಂಡ್ರೆಡ್ ninety
ನನ್ನ ಬಜೆಟಲ್ಲಿ ಇದು ಬೇಕಾದ್ರೆ ತಗೋ.
ಅದು
ನನ್ನ ಬಜೆಟ್ ಸಾಕು, ಇಷ್ಟ ಆದರೆ ಇಟ್ಕೊ.
ಒಂದೇ ಡ್ರೆಸ್
ಚಂದ.
ಟೂ ತೌಸಂಡ್ ಮೇಲಿದೆ ನೋಡಿ.
ನೋಡಿ ನೋಡಿ ಹೆಂಗ್ ಕಾಣುತ್ತೆ,
ಎನಿಥಿಂಗ್
ನಿನ್ ಟೂ ತೌಸಂಡ್ ಮೇಲಿದ್ದ
ಚಲೋ ಕಾಣಿಸ್ತಾ,
ಅಪನ್ ಕಾ ಪಾಸ್ ಪೈಸೆ. ಹಾಂ, ಚಲೋ ಕಾಣಿಸ್ತು.
ಚಲೋ ಕಾಣಿಸ್ತಾ ನೋಡುವ.
ನನ್ನ
ಇದು ನನ್ನ ಫೇಸ್ ಇದು ಮಾಡಿ ಕಿತ್ತಡಿ,
ವೈಟೇಯ ವೈಟೇಯ ವೈಟೇ.
ಚಲೋ ಕಾಣಿಸ್ತು.
ಹೌದಾ?
ಬಟ್ ನಿನಗೆ ಇಷ್ಟ ಆಗ್ತಾ ಇಲ್ಲ ನೋಡ್ಕೊ, ಒಂದ್ಸತಿ ಟ್ರಯಲ್ ಮಾಡಿ ನೋಡು ಅಷ್ಟೇ.
ಹಾ,
ಅಮ್ಮ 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 ನೋಡು,
ಅದು ಚಂದಿಲ್ಲ ಅರಶಿ ನಾಲ್ಕು.
ನಂಗೆ ಆ ಕಲರ್
ಈ ಡ್ರೆಸ್ ಚಂದಿದ್ದು, ಬಟ್ ಅಮ್ಮ ಹಾಕ್ತಿಲ್ಲ. ಬಟ್ ಈ ಡ್ರೆಸ್ ನಿಜ ರಾಶಿ ಚಂದಿತ್ತು.
ಹಾಕ್ತಿಲ್ಲ ಚಂದಕ್ಕೆ ಇದ್ದಲ್ಲಿ.
I wish ನನಗೂ ಇವತ್ತು ತಗೊಂಬ ಚಾನ್ಸ್ ಇದ್ದಿದ್ರೆ ತಗೊಂಡು.
ಹೆದರ್ಸ್ತಾನೆ ಅಂತ ಆಗ್ತಿಲ್ಲ ಹೇಳಿ.
ಅಮ್ಮ ಇಷ್ಟಪಡ್ತಿಲ್ಲ, ಗೊತ್ತಿದೆ. ಇದು ಚಂದಿದ್ದು ಅಮ್ಮ, ಅರೆ ನೀ ಹಾಕ್ತಿಲ್ಲ. My bad.
ಆ ಕಡೆ ಸೈಡ್ ಚಂದ ಚಂದ ಟಾಪ್ಸ್ ನೋಡು ಬಾಬಾ.
ಯಾವ ಕಡೆ
ಆ ಕಡೆ
ಸೊ ನಾವು ಸ್ವಲ್ಪ ನೋಡಿಕೊಂಡು ನಿಮಗೆ ತಿಳಿಸ್ತೀವಿ, because ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗ್ತಿದೆ. ಆರ್ಷಿ ತುಂಬ ಒಳ್ಳೆ ಚಾಯ್ಸಸ್ ಮಾಡ್ತಿದ್ದಾಳೆ ಹೋಗ್ಬಿಟ್ಟು. ನನಗೆ ವಿಡಿಯೋ ಮಾಡೋದ್ರಿಂದ ಆಗ್ತಾ ಇಲ್ಲ. So I just go. ಹಾಂ,
ಆರುಷಿದು ಅದ್ರಲ್ಲೇ ಇತ್ತು, ಇಬ್ಬರದ್ದು ಇತ್ತು.
ಇದು ಅಮ್ಮನ ಗಿಫ್ಟ್ ಇಲ್ಲ ಇದ್ರೊಳಗಿದೆ. ನಂದು ಎರಡು ಡ್ರೆಸ್ ಅವಳಿಗೆ, ಈ ಬ್ಯಾಗ್ ಅವಳಿಗೆ ತೊಗೊಳ್ತಾ ಇದ್ದೀನಿ.
ಬ್ಯಾಗ್ ಆರುಷಿಗೆ.
ನೆಕ್ಸ್ಟ್ ಸ್ಟಾಪ್, ನೆಕ್ಸ್ಟ್ ಸ್ಟಾಪ್.
ಆರುಷಿ ಆರುಷಿ ಲೆಕ್ಕಾಚಾರ ಶುರು.
ಅದೇ ಅದೇ ಲೆಕ್ಕಾಚಾರ ಅದು.
ಅಕ್ಕಂಗ್ ಕೊಡಲ್ಲ.
She's learning money ಯಾವ ಥರ ಕೊಟ್ಟು ಎಲ್ಲ ಮಾಡಕ್ಕೆ. I am teaching her. ಅಷ್ಟೆಲ್ಲ ಉಗ್ಸಿಟ್ಕೊಂಡು ಉಗ್ಸಿಟ್ಕೊಂಡು ಪೈಸಾ ದಸಂಗ.
ಇವಾಗ ಶಾಪಿಂಗ್ ಎಲ್ಲ ಮುಗೀತು. ಒಂದ್ ರೌಂಡ್ ಇಲ್ಲಿ ಗಾಳಿ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
Fresh air.
ಒಳ್ಳೆ ಗಾಳಿ ಬೀಸ್ತಾ ಇತ್ತು.
ಅಲ್ಲಿ ಫೋನ್
ಅಪ್ಪ ಆಫೀಸ್ ಇದ್ದ.
ಸಣ್ಣ ಹುಡುಗರು ಲೈಟ್
ನೋಡಿ, ಅಕ್ಕ ತಂಗಿ ಇಬ್ಬರು ಹೊರಟಿದ್ದಾರೆ. ಎಲ್ಲಿಗೆ?
ಆ ಕಡೆ ಸರ್ ಸ್ವಲ್ಪ ನೋಡ್ಕೊ, ಒಳ್ಳಲ್ಲಿ ನೀರ್ ಬಿಡ್ತಿದ್ರು.
ಒಳ್ಳೆ ಚೀಲ ಗೀಲ ಹಾಕೊಂಡು.
ಬರ್ಡೇಗಲ್ ಎಂಜಾಯ್ ಆತ?
ಹಾ, ಸಖತ್ ಎಂಜಾಯ್ ಆಯ್ತು. Thanks ನೀವು ಎಲ್ಲರಿಗೂ.
ಹಾ, ನನ್ಗೆ ಮಧ್ಯದಲ್ಲಿ ಗ್ಯಾಪ್ ಸ್ವಲ್ಪ ಜಾಸ್ತಿ ಇದ್ದಕ್ಕೆ ಆತು ಬರ್ತಡೆ, ಇಲ್ಲಾಗಿರೋ ಕಷ್ಟ.
ಒಳ್ಳೊಳ್ಳೆ ಗಿಫ್ಟ್ ಸಿಕ್ತು ನಂಗೆ. ಒಳ್ಳೊಳ್ಳೆ ಗಿಫ್ಟ್ ಸಿಕ್ತು ನಂಗೆ. ನಿಂಗೆ ಎಕ್ಸಾಮ್ ಮಧ್ಯೆ ಸುಮಾರು ಹತ್ತು ಹದಿಮೂರು ದಿವಸ, ಹದಿಮೂರು ದಿವಸ ಅಲ್ದ?
ಹದಿಮೂರು ದಿವಸದಲ್ಲಿ ಎರಡು ದಿವಸ ಆರ್ಷಿದೊಂದು ಪ್ರೋಗ್ರಾಮು, ಇದೊಂದು ದಿನ ಹೋದ್ರು. ಹದಿಮೂರಲ್ಲ ಹನ್ನೆರಡು.
ಹಾ, ಹದಿಮೂರೇ.
ಅಮ್ಮ ಚಳಿ, ಈ ಡೀಪ್ ಎಲ್ಲಿ ಅದು?
ಆರ್ಷಿ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಈ ಶಾರ್ಟ್ ಇದ್ರಲ್ಲಿ ಹಾಕೊಂಡಿದ್ದೆ, ಇಲ್ಲಿ ಚಳಿನಾ?
ಹೌದು, ಫ್ರಾಕ್ ಎಲ್ಲ ಹಾಕೊಂಡು ಯಾವನಿ ಮಾಡಿದ್ದೆ.
ಅದು ಸ್ನೋ ಅಟ್ಲೀಸ್ಟ್ ಜಾಕೆಟ್ ಹಾಕೊಂಡಿದ್ದಾರೆ ಅದ್ರ ಮೇಲೆ.
Look at the view. ಇಲ್ಲಿ ತುಂಬಾ ದಿವಸ ಆಗಿತ್ತು ಒರೈನ್ ಮಾಲಿಗೆ ಬರ್ದೆ. ಅದು ವಿಡಿಯೋ ಮಾಡಿದೆ, ಅದು ಈ ವೇಸ್ಟ್ ಲಾಸ್ಟ್ ಟೈಮ್ ತೋರಿಸಿದ್ದೆ ಅನ್ಸಲ್ದ?
ಲಾಸ್ಟ್ ಟೈಮ್ ತೋರ್ಸಿ.
ನಾನ್ ಬಂದಿರ್ಲಿಲ್ಲ ಲಾಸ್ಟ್ ಟೈಮ್, ನಂಗೆ ಎಕ್ಸಾಮ್ ಇತ್ತು ಅಂತ.
ಈ ದ್ರಾಕ್ಷಿ ಡೀಪ್ ಇಲ್ಲ, ಈ ದ್ರಾಕ್ಷಿ ಡೀಪ್ ಇಲ್ಲ ಮೆಕ್ಡೊನಾಲ್ಡ್ಸ್ ಇಲ್ಲ
ಇಲ್ಲಿ ಯಾರು ಡೀಪ್ ಇದ್ದೋಳ್ ಮಾಡ್ಸಿದಲ್ಲ, ಸುಮ್ನೆ ನೀರು ಚಂದಕ್ಕೆ.
ಚಂದಕ್ಕೆ.
ಅದು ಯಾರು ಸ್ವಿಮ್ಮಿಂಗ್ ಪೂಲ್ ಅಲ್ಲ ಇದು ಮಾಡಿ.
ಹಾಗಾದ್ರೆ ನಮ್ ಹೋಗ್ ನಾವ್ ಹೋಗಿ ಸ್ವಿಮ್ಮಿಂಗ್ ಮಾಡ್ಲಕ್ ನಾನು ಫುಲ್ ಲೇಕ್ ಟೈಪ್ ಇತ್ತು ಅನ್ಕೊಂಡೆ.
ಹೌದೇ, ಅಲ್ಲ
ನಿಂತ್ಕೊಳ್ಳಿ, ಫೋಟೋ ತೆಗಿತೇನೆ.
ಸಿಗ್ನಲ್ಸ್ ಬರುತ್ತಾ?
ಹಾ, ಇವಾಗ ಅದಿಟ್ಕೊಳ್ಳಿ,
ಅಪ್ಪನ ಕೈ ನನ್ನ ಕೈ.
ಎಲ್ಲ ಎಕ್ಸ್ಚೇಂಜ್.
ಅದು ನೋಡಿ ಎಷ್ಟು ಚಂದ ಸಖತ್ತಾಯ್ತು ಗೊತ್ತಾ, ಪಿಂಕ್ ಕಲರ್
ಹ್ಮ್ ಅಲ್ಲೇ ಓಪನ್ ಫೋಟೋಸ್ ತೆಗ್ಸ್ಕೊತ.
ಹೂವುಗಳು. ಫೋಟೋ ಒಳ್ಳೆ ರೆಡಿ ಮಾಡಿ. ಇಲ್ಲಿ ಬನ್ನಿ, ಈ ಕಡೆ.
ಮತ್ತು ಕೇಕ್,
ಈಗ ಶಾಪಿಂಗ್ ಎಲ್ಲ ಮುಗಿಸಿ ಹೋಟೆಲ್ ಸಾಮ್ರಾಟಿಗೆ ಕರ್ಕೊಂಡು ಬಂದಿದ್ದಾರೆ ಊಟಕ್ಕೆ. ಸೂಪ್ ತಗೊಂಡ್ವಿ, ಹಾಗೆ ಮಸಾಲ ಪಾಪಡ್ ತಿಂತಾಯಿದ್ದೀವಿ.
ಇವತ್ತು ಬರ್ಡೇ, ಗಾಯತ್ರಿ ಬರ್ಡೇ ಅಂತ ಹೋಟೆಲ್ ಸಾಮ್ರಾಟಿಗೆ ಬಂದಿದ್ವಿ ವಿಶೇಷವಾಗಿ. ನಮಗೆ ಚೆನ್ನಾಗಿರುತ್ತೆ ಎಲ್ಲ ತಿಂಡಿ.
ಸ್ವೀಟ್ ಕಾರ್ನ್ ಸೂಪಲ್ಲಿ ಕಾರ್ನೇ ಇಲ್ಲ,
ವೆಜಿಟೇಬಲ್ಸ್ ಜಾಸ್ತಿ ಇದ್ದು. ಈ ನಮ್ಮ ಕುಳ್ಳಿ
ನಾ ಕುಳ್ಳಕ್ಕಿಲ್ಲ.
ಅದು ಅಕ್ಕನೇ ಅಷ್ಟು ಗಾಳಿ ಮಾಡ್ತಾರೆ.
ಸಾಸ್ ಇಲ್ಲ.
ಗೋಬಿ ಮಂಚೂರಿ
ಗ್ರೇವಿ ಕೊಡಲ್ವಾ? ಕೊಟ್ಟಿಲ್ಲ.
ಇಲ್ಲಿ ಸ್ಪೆಷಲ್ ತಿಂಡಿ ಇದು ಬಾದಾಮ್ ಹಲ್ವಾ ಸ್ವೀಟ್ ಇದು.
ಆಲ್ರೆಡಿ ಸ್ವಲ್ಪ ತಿಂದ.
ಎಲ್ಲ ಇಷ್ಟೆಲ್ಲ ಕೊಟ್ಟಾದ್ಮೇಲೆ ಲಾಸ್ಟ್ ಒಂದು ಸ್ವೀಟ್ ಕೊಡಿಸ್ಬೇಕು ಅಂತ ಕೊಡಿಸಿದ್ದಾರೆ ಹಸ್ಬೆಂಡ್.
Happy birthday. ನಾನು ಕೊಡಿಸಿದ್ದೆ ಮೇಡಮ್.
ಬರ್ಡೇ ಕೇಕ್ ಕಟ್ ಮಾಡಾದ್ಮೇಲೆ ಹೊರಗಡೆ ಹೋಗಿ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಓಡಾಡ್ಕೊಂಡೆಲ್ಲ ಬಂದಿದ್ದಾಯ್ತು.
ಟ್ರಾಶ್.
ಇವಾಗ ಗಿಫ್ಟ್ ಕೂಡ ಕೊಡಿಸಿದ್ರು.
ತಡಿ ತಡಿ, ಥ್ರಿಲ್ ಹಾಕ್ಲಾಗಕ್ಕ.
ಮೂರು ಜನರು ಗಿಫ್ಟ್ ಕೊಡಿಸಿದ್ದಾರೆ ಸರ್ಪ್ರೈಸ್ ಆಗಿ ಕರ್ಕೊಂಡೋಗಿ.
ಮೂರು ಜನ. ಇದು ನಿಂದು.
ತಡಿ ಆರುಷಿ, ನೀ ಕಿತ್ತಾಕ್ತೆ ನೀನು, ಸುಮ್ಮನೆ ಇರು.
ನೀ ಕಿತ್ತಾಕ್ತೆ ಇಟ್ಕೋ.
ಇದು ಪ್ಯಾಂಟು ಇದ್ದ
ಹೌದು,
ಹೌದು,
ಇದು ಚಂದ ಐತೆ, ನಾನು ಕೊಡ್ಸೋದು.
ನಾಚಿ ಕಚ್ಚಿ.
ಇದು ಹೆಂಗಿದೆ? ಇದು ನನ್ನ ಸೈಡ್,
ಚಂದ ಇದೆ.
ನನ್ನ ಸೈಡ
Thank you.
ನನ್ನ ಕಡೆ
ಇದು ಯಾರ್ದು? ನಿಂದೆ.
ಎಲ್ಲ. ಅಮ್ಮಗೆ ಈ ಸತಿ ಬ್ಲೂನೇ ಸಿಕ್ತು.
Oh yeah. Oh yeah.
Almost like this is like ಇದು ಯಾವ್ದು, ಇದು ಯಾವ ಕಲರೇ ಅಮ್ಮ?
ಟೋ.
ಹಾಂ,
ಇದು ಬ್ಲೂ ಕಲರೇ,
ಟೋ.
ಇದು ಬ್ಲೂ ಅಲ್ಲ, ಇದೊಂಥರ
ಟೋ.
ಇದು ಬ್ಲೂ ಕಲರ್ ಬರ್ಕೊಂಡಿದೆ.
ಕ್ರೋ ಬಸ್ತ್ರೆ ಬೇರೆ ಬೇರೆ.
ಗ್ರೀನ್ ಮಿಕ್ಸ್ ಇರುತ್ತೆ.
ಇವಾಗ ಲಾಸ್ಟಲ್ಲಿ ಬಟ್ not the least ನಂದು
ಹ್ಞೂ,
ಓಕೆ
ನೀವು ಸಣ್ಣಕ್ಕಿದ್ದೆಲ್ಲ ಅಷ್ಟೇ ಕೊಡೋದು.
ಇದು.
ಈ ಸರಿ ಸ್ವಲ್ಪ ದೊಡ್ಡ ಸೈಜ್ ಡ್ರೆಸ್ಸೇ ಕೊಡ್ಸೋಕ್ಕೆ ಹೇಳಿದೆ, ಯಾಕಂತಂದರೆ ಸೆಕೆಗಾಲ ಬಂತಲ್ಲ, ಆರಾಮಾಗಿರತ್ತೆ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಫ್ರೀ ಆಗಿದೆ ಅಂತೇಳಿ.
ಯೇ. ಇದು ಪ್ಯಾಂಟ್.
ಓಕೆ, who one ಯಾರ್ದು ಇಷ್ಟ?
ಇದು ಹೇ ಇನ್ನು ಬಟ್ಟೆ ಕೊಡ್ಸಿದ್ನಿಲ್ಲ,
ಹಾಂ,
ನೀ ಅಂತ ಹೇಳಿದೆ,
ಕೊಡ್ಸಿದ್ನಿಲ್ಲ.
ಇಬ್ಬರಿದ್ದು ರಶ್ ಇಷ್ಟ ಆಯ್ತು
ನೀ
ಚಂದಕ್ಕಿದ್ದು ರಾಶಿ.
ಎರಡು.
ಎಂತ ಹೇಳಿದೆ ಸ್ಟಾರ್ಟಿಂಗಲ್ಲಿ?
ಹ್ಞೂ, ಇಲ್ಲ, ಇಬ್ಬರು ಇದು ಇಷ್ಟ ಆಗುತ್ತೆ, ಅದ್ರ ಬಗ್ಗೆ ಎಂಥದ್ದು ಹೇಳಂಗಿಲ್ಲ.
ಹೇಳ್ತೆ ನಾನು ನೋಡಿ. ನಾನು ಮುಂಚೆನೇ ಹೇಳಿದ್ದೆ ಇಬ್ರು ಜೊತೆ. Okay fine, no problem, thank you, bye.
ಅಲ್ಲ, ಒಬ್ರಿಗೆ ಚಂದಿಲ್ಲಾಗಿದ್ರೆ ಚಂದಿಲ್ಲ ಇಲ್ಲಾಗಿತ್ತು, ಇಬ್ಬರಿದು ಚಂದ ಇದ್ಮೇಲೆ ಮತ್ತೆ ಚಂದಿಲ್ಲ ಹೆಂಗೆ ಹೇಳಾಗ್ತದೆ? ಎರಡು ಡಿಫ್ರೆಂಟ್ ಆಗಿದ್ದು, ಎರಡು
ಎರಡು ಚಲೋ ಇತ್ತು. Arshi, good choice, well done,
ಇಬ್ಬರು ಗುಡ್ ಚಾಯ್ಸ್ ಮಾಡ್ಯಾರ.
ಆದ್ರೆ ನಾ ಒಂದೇ ಕೊಡ್ಸಲಾಗೈತೆ.
well done, bye, good night, peace out.
ಒಂದಾರು ಕೊಡ್ಸಿದ್ದಾರೆ.
My my budget ಅಷ್ಟೇ.
Thank you ಇಬ್ಬರಿಗೂ thanks.
ಆ ಬೆಕ್ಕು ಆಕಳಿಕೆ ಮಾಡುತ್ತು.
ಹಸ್ಬೆಂಡ್ ಮತ್ತು ಮಕ್ಕಳು ಸರ್ಪ್ರೈಸಾಗಿ ಹೊರಗಡೆ ಎಲ್ಲ ಕರ್ಕೊಂಡೋಗಿ ಗಿಫ್ಟ್ಸ್ ಎಲ್ಲ ಕೊಡಿಸಿದ್ರು. ತುಂಬ ಚೆನ್ನಾಗಿತ್ತು, ಒಂಥರ ಮರೆಯಲಾರದಂಥ ದಿನ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು ನನಗೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಗುಡ್ ನೈಟ್.